Wish you happy prosperous Deepavali to all of you. Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪ ಥರನೇ ನಿಮ್ಮೆಲ್ಲರ ಜೀವನ ಬೆಳಗಲಿ ಅಂತ ಹಾರೈಸ್ತೀನಿ.
ದೀಪಾವಳಿ ಬಗ್ಗೆ ಹೇಳೋದಾದರೆ, ದೀಪಾವಳಿ ಒಂದು ದೀಪಗಳ ಹಬ್ಬ, ಬೆಳಕಿನ ಹಬ್ಬ. ಮನೆ ಮಂದಿ ಎಲ್ಲ ಸಡಗರದಿಂದ, ಸಂತೋಷದಿಂದ, ಖುಷಿಯಿಂದ ಆಚರಿಸುವ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. It's a colourful festival ಅಂತಲೇ ಹೇಳ್ಬೋದು. Hey guys, good morning. Welcome back to Gracewith Hema Shetty. ಹೇಗಿದ್ದೀರಾ? Hope ಎಲ್ಲ ಡೂಯಿಂಗ್ ಎಕ್ಸ್ಟ್ರೀಮ್ಲಿ ವೆಲ್. ಗೈಸ್, ಇವತ್ತು ತುಂಬಾ ತುಂಬ ಸ್ಪೆಷಲ್ ಡೇ ಅಂತ ಹೇಳ್ಬೋದು, ಆಸ್ಪೀಷಿಯಸ್ ಡೇ ಅಂತ ಹೇಳ್ಬೋದು. ಸೊ ಅದೇನೆಂದರೆ ಇವತ್ತು ದೀಪಾವಳಿ. ಎಲ್ಲರಿಗೂ wish you happy prosperous Deepavali. ನಿಮಗೆಲ್ಲರಿಗೂ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ. ನಾನು ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಇಲ್ಲಿವರೆಗೆ ನನಗೆ ತುಂಬ ಕೆಲಸ ಇತ್ತು, ಮನೆ ಕೆಲಸ ಅಂದರೆ ಕ್ಲೀನಿಂಗ್ ಎಲ್ಲ ಇತ್ತು. Dusting, sweeping, mopping, deep cleaning ಎಲ್ಲ ಆಗಿ ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹೇರ್ ಸ್ವಲ್ಪ ವೆಟ್ಟಿದೆ, ಸ್ನಾನ ಮಾಡಿ ಬಂದಿದ್ದೀನಿ. ಸೊ ಇವಾಗ ನಾನು ಟೆಂಪಲ್ಗೆ ಹೋಗಿ ಬರಬೇಕು. ಸೊ ಈವ್ನಿಂಗ್ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ. ಸೊ ಹಾಗಾಗಿ ಇನ್ನು ಹೊರಡೋದು. ಇವತ್ತು ನಾನು ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ, ದೀಪಾವಳಿ ಲಕ್ಷ್ಮೀ ಪೂಜೆ ಆಗಿರೋದ್ರಿಂದ ನೋಡಿ ಹೊಸ ಬಟ್ಟೆ ತಂದಿದ್ದೀನಿ ಅಲ್ಲ, ಮೊನ್ನೆ ಮಲ್ಲೇಶ್ವರಮಿಂದ ಶಾಪಿಂಗ್ ಮಾಡಿದ್ದೀನಿ, ಅದು ಹಾಕ್ತೀನಿ. ಇದನ್ನಂತ ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತು ದೀಪಾವಳಿ ಅಡುಗೆ ಬೇರೆ ಆಗಬೇಕು, ಸುಮಾರು ಕೆಲಸ ಇದೆ ಇನ್ನು. ದೀಪಾವಳಿ ಅಡುಗೆ ಆಗಬೇಕು, ಮತ್ತು ದೇವರ ಪೂಜೆ ಆಗಬೇಕು. ಸೊ ಮನೆಯಲ್ಲಿ ದೇವರ ಪೂಜೆ ಮಾಡುವಾಗ ಸ್ವಲ್ಪ ಡೆಕೋರೇಷನ್ ಮಾಡಬೇಕು, ಲೈಟಿಂಗ್ ಎಲ್ಲ ಹಾಕಬೇಕು, ರಂಗೋಲಿ ಹಾಕಬೇಕು, ದೇವರ ಹತ್ರ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ದೇವರಿಗೆಲ್ಲ ಹೂ ಹಾಕಿ ಸ್ವಲ್ಪ ಲೈಟಾಗಿ ಡೆಕೋರೇಷನ್ ಮಾಡಬೇಕು. ದೀಪಾವಳಿ ವೈಬ್ ಇರಬೇಕಲ್ಲ, ಹಾಗಾಗಿ. ಸೊ ಸುಮಾರು ಕೆಲಸ ಇದೆ, ಪಟ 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 ಅಂತ ಮುಗಿಸೋಣ ಬನ್ನಿ. ಸೊ ಟೆಂಪಲ್ಗೆ ಹೋಗಿ ಬರಬೇಕು ಇವಾಗ. ಟೆಂಪಲ್ಗೆ ಹೋಗಿ ಬಂದು ಆದ ನಂತರ ಮನೆಯಲ್ಲಿ ದೇವರ ಲಕ್ಷ್ಮೀ ಪೂಜೆ ಮಾಡಿ ಮತ್ತೆ ಅಡುಗೆ ಮಾಡಿ ಊಟ ಮಾಡೋದು. ಸೊ ಇವತ್ತಿನ ಡೇ ಹೇಗಿರುತ್ತೆ, ನಾನು ದೀಪಾವಳಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀನಿ, ನಾನು ಯಾವ ಥರ ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀನಿ ಸಿಂಪಲಾಗಿ ಅಂತ ತೋರಿಸ್ತೀನಿ ನಿಮಗೆ. ಸೊ ಈ ಸಲ ಊರಿಗೆ ಹೋಗಿಲ್ಲ ದೀಪಾವಳಿಗೆ, ಯಾಕಂದರೆ ನಾನು ಮೊನ್ನೆ ದಸರಾಕ್ಕೆ ಹೋಗಿದ್ದೆ, ಹಾಗಾಗಿ ದೀಪಾವಳಿಗೆ ಹೋಗಿಲ್ಲ. ಸೊ ಒಂದೇ ದಿವಸ ರಜೆ ಇರೋದ್ರಿಂದ ನಾನು ಯಾವ ಥರ ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಒಬ್ರೊಬ್ಬರು ಒಂದೊಂದು ರೀತಿ ಸೆಲೆಬ್ರೇಟ್ ಮಾಡ್ತಾರೆ, ಒಂದೊಂದು ರೀತಿ ಪೂಜೆ ಮಾಡ್ತಾರೆ. ಸೊ ನಾನಿವತ್ತು ಯಾವ ಥರ ದೀಪಾವಳಿ ಸೆಲೆಬ್ರೇಟ್ ಮಾಡ್ತೀನಿ, ಹಾಗೆ ಲಕ್ಷ್ಮೀ ಪೂಜೆ ಯಾವ ಥರ ಸಿಂಪಲಾಗಿ ಮಾಡ್ತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ನೋಡೋಕ್ಕೆ ಸಿಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. So ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the vlog. ಸ್ವಲ್ಪ ಕೆಲಸ ಆಯಿತು, ಇವಾಗ ನಾನು ಇನ್ನು ಟೆಂಪಲಿಗೆ ಹೊರಡಬೇಕು. ಹಾಗಾಗಿ ಸೊ ಇದು ಮಲ್ಲೇಶ್ವರಂ ತಂದಿರೋ ಬಟ್ಟೆ ಇವಾಗ ಹಾಕೋದು, ಹೊಸ ಬಟ್ಟೆ. ಸೊ ಯಾವುದು ಅಂತ ನಿಮಗೆ ಹಾಕಿದ್ನಂತ ತೋರಿಸ್ತೀನಿ. ಓಕೆ, ಸ್ಟೇ ಟ್ಯೂನ್ ಗೈಸ್. ಇದೇ ನೋಡಿ ನನ್ನ ದೀಪಾವಳಿ ಔಟ್ಫಿಟ್. ಸೊ ಈ ಥರ ಇದೆ.
ನನಗೆ ತುಂಬ ಇಷ್ಟ ಆಯಿತು. ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ, ಕಲರ್ಸ್ ಚೆನ್ನಾಗಿದೆ. ಈ ಕಲರ್ ನನ್ನ ಹತ್ರ ಇಲ್ಲ ಆ್ಯಕ್ಚುಲಿ. ಸೊ ಇನ್ನು ಪಟ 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 ಅಂತ ಲೈಟಾಗಿ ಹೊರಡಬೇಕು. ಹೊರಟಾದ ನಂತರ ನಿಮಗೆ ಸಿಗ್ತೀನಿ. ಓಕೆ ಗೈಸ್, ಟೆಂಪಲ್ಗೆ ಹೋಗೋಕ್ಕಿಂತ ಮುಂಚೆ ಲೈಟಾಗಿ ಮೇಕಪ್ ಮಾಡೋಣ. ದೀಪಾವಳಿ ಅಲ್ಲ, ದೀಪಾವಳಿ ವೈಬ್ ಬೇಕಲ್ಲ. ಬಿಂದಿ ಬಿಂದಿ ಇಡದೆ ಮೇಕಪ್ ಇನ್ಕಂಪ್ಲೀಟ್ ನೋಡಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಂಪಲಾಗಿ ಲೈಟಾಗಿ ಮೇಕಪ್ ಮಾಡೋದು. ಬಟ್ ನಾನು ಮಾಯ್ಶ್ಚರೈಸರ್ ಹಾಕಿ ಲೂಸ್ ಪೌಡರ್ ಯೂಸ್ ಮಾಡ್ತೀನಿ. ಮಾಯ್ಶ್ಚರೈಸರ್ ಮತ್ತು ಲೂಸ್ ಪೌಡರ್ ನೋಡಿ ಈ ಥರ ಕಾಣಿಸ್ತಾ ಇದೆ. This is my final look guys. ಇನ್ನು ಹೊರಡೋಣ ಟೆಂಪಲ್ಗೆ ಹೋಗಿ ಬಂದು ಮತ್ತೆ ಮನೆಯಲ್ಲಿ ಪೂಜೆ ಮಾಡೋಣ.
Y se extraña si lo cierro. Y si mañana nos toca no estar, miro al cielo.
Guys, ನೋಡಿ, ನಾನು ಇದು ತಗೊಂಡಿದ್ದೀನಿ.
Excuse me. Hello.
Guys, ನೋಡಿ, I purchased.
ಗೈಸ್, ನಾನು ಟೆಂಪಲಿಂದ ಮನೆಗೆ ಬಂದೆ. ಸೊ ಮನೆಗೆ ಬರ್ತಾ ಆನ್ the way ಸ್ವಲ್ಪ ಹೂವು, ಹಣ್ಣು ಮತ್ತು ಕ್ರ್ಯಾಕರ್ಸ್ ಎಲ್ಲ ಪರ್ಚೇಸ್ ಮಾಡಿದೆ ಮನೆಗೆ. ಗೈಸ್, ದೀಪಾವಳಿ ಬಗ್ಗೆ ಹೇಳೋದಾದರೆ ದೀಪಾವಳಿ ಅಂದರೆ ಬೆಳಕಿನ ಹಬ್ಬ, ದೀಪದ ಹಬ್ಬ ಅಂತ ಹೇಳ್ತಾರೆ. ಸೊ ಈ ದೀಪದ ಥರನೇ ನಮ್ಮ ನಿಮ್ಮ ಎಲ್ಲರ ಲೈಫು ಬೆಳಗ್ತಾ ಇರಲಿ. ಸೊ ಎಲ್ಲರಿಗೂ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ, ದೀರ್ಘಾಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ವಿಶ್ ಮಾಡ್ತೀನಿ, ಹಾರೈಸ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Once again wish you happy prosperous Deepavali to you and your family. Actually ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ವಿಶ್ you happy prosperous Deepavali. ನಿಮಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಮತ್ತು ನರಕ ಚತುರ್ದಶಿ ಈವ್ನಿಂಗ್ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾರೆ. ಸೊ ನಾನು ಮಾಡ್ತಾ ಇದ್ದೀನಿ. ಸೊ ಇವತ್ತು ನರಕಾಸುರನನ್ನು ವಧೆ ಮಾಡಿರೋ ಅಂಥ ದಿನ ನರಕ ಚತುರ್ದಶಿ ಅಂತ ಹೇಳ್ತಾರೆ. ಸೊ ತಗೊಂಡು ಬಂದಿದ್ದೀನಿ ಅಲ್ಲ, ಇದನ್ನು ಇವಾಗ ಮೇನ್ ಡೋರಿಗೆ ಹಾಕೋಣ. ಇದು ಹಾಕಿ ಅದನ್ನಂತ ತೋರಿಸ್ತೀನಿ. ಕಾಣಿಸುತ್ತೆ. ಕಾಣಿಸುತ್ತೆ.
भुक्तिमुक्त्यर्थसिद्धये। नारद उवाच। सनत्कुमारमासीनं द्वादशादित्यसन्निभम् अपृच्छन् योगिनो भक्त्या योगिनामर्थसिद्धये। सर्वलौकिककर्मभ्यो विमुक्तानां हिताय वै भुक्तिमुक्तिप्रदं जप्यम् अनुब्रूहि दयानिधे। सनत्कुमार भगवन् सर्वज्ञोऽसि विशेषतः। आस्तिक्यसिद्धये नृणां।
ಧರ್ಮಾರ್ಥಸಾಧನम् खिद्यन्ति मानवाः सर्वे धनाभावेन केवलम्। सिद्ध्यन्ति धनिनोऽन्यस्य नैव धर्मार्थकामनाः। दारिद्र्यध्वंसिनी नाम केन विद्या प्रकीर्तिता? केन वा ब्रह्मविद्यापि केन मृत्युविनाशिनी? सर्वा सां सारभूतैका विद्यानां केन कीर्तिता?
ಗೈಸ್, ಫೈನಲಿ ದೀಪಾವಳಿಯ ಲಕ್ಷ್ಮೀ ಪೂಜೆ ಆಯಿತು. ನೋಡಿ, ನನ್ನ ದೀಪಾವಳಿಯ ಲಕ್ಷ್ಮೀ ಪೂಜೆಯ ಅಲಂಕಾರ, ಡೆಕೋರೇಷನ್ ಈ ಥರ ಇದೆ. ಸಿಂಪಲಾಗಿ, ಲೈಟಾಗಿ, ಮಿನಿಮಲ್ ಆಗಿ ಡೆಕೋರೇಷನ್ ಮಾಡಿದ್ದೀನಿ. ದೀಪಾವಳಿ ಅಂದ್ರೇ ಹಾಗೆ, ಇದು ದೀಪಗಳ ಹಬ್ಬ, ಕಲರ್ಫುಲ್ ಫೆಸ್ಟಿವಲ್ ಅಂತಲೇ ಹೇಳ್ಬೋದು. ಸೊ ಅದು ನಾನು ಹುಟ್ಟಿರೋದು ದೀಪಾವಳಿಯಲ್ಲಿ. ಹಾಗಾಗಿ ಈ ದೀಪಾವಳಿ ಹಬ್ಬ ಒಂಥರ ನನಗೆ ಏನೋ ಒಂದು ತುಂಬಾ ತುಂಬ ಅಟ್ಯಾಚ್ಮೆಂಟ್. ಸೊ ಈ ಸಲ ದೀಪಾವಳಿ ಹಬ್ಬದ ಡೆಕೋರೇಷನ್ ಸ್ವಲ್ಪ ನನಗೆ ಯಾಕೋ ಸಿಂಪಲಾಗಿ ತುಂಬಾ ಇಷ್ಟ ಆಯಿತು. ಸೊ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ. ಪೂಜೆ ಅಂತೂ ತುಂಬಾ ತುಂಬ ಚೆನ್ನಾಗಿ ಆಯಿತು, ಫೀಲಿಂಗ್ ಬ್ಲೆಸ್ಡ್. ಸೊ ನೋಡಿ, ನನ್ನ ಸಿಂಪಲ್ ಡೆಕೋರೇಷನ್ ಈ ಥರ ಕಾಣಿಸ್ತಾ ಇದೆ. ನನಗೆ ಯಾಕೋ ತುಂಬ ಇಷ್ಟ ಆಯಿತು. ಲಕ್ಷ್ಮೀ ಪೂಜೆ ಜೊತೆಗೆ ದೇವರಿಗೆ ಯಾವುದು ಅಂದರೆ ಇಷ್ಟ ಅಂದರೆ ಹೂವು, ಹಣ್ಣು, ಹಂಪಲು, sweets, ಲೈಟಿಂಗ್ಸ್ ಈ ಥರ ಎಲ್ಲ. ಸೊ ಹಾಗೆ ನಾನು ಸಿಂಪಲಾಗಿ ಮಿನಿಮಲ್ ಆಗಿ ಈ ಥರ ಡೆಕೋರೇಷನ್ ಮಾಡಿ ಲಕ್ಷ್ಮೀ ಪೂಜೆ ಮಾಡಿದೆ. ಸೊ ನೋಡಿ, ಈ ಥರ ನನ್ನ ಡೆಕೋರೇಷನ್ ಕಾಣಿಸ್ತಾ ಇದೆ. ಹಾಗೆ ನಾನಿವತ್ತು ದೇವರಿಗೆ ನೈವೇದ್ಯಕ್ಕೆ ಖೀರ್ ಪಾಯಸ ಮಾಡಿದ್ದೆ, ಮಿಲ್ಕ್ ಮೇಡ್ ಖೀರ್ ಪಾಯಸ. ಸೊ ಮತ್ತು ಗುಲಾಬ್ ಜಾಮೂನ್ ಇಟ್ಟಿದ್ದೆ, ಮತ್ತು ಮೈಸೂರು ಪಾಕ್ ತಗೊಂಡು ಬಂದಿದ್ದೆ. ಸೊ ಹಾಗೆ ದೇವರ ಅಲಂಕಾರ ಇದು ಸೇವಂತಿಗೆ ಹೂವಿನಿಂದ ಅಲಂಕಾರ ಮಾಡಿದ್ದೆ. ಸೊ ತುಂಬಾ ಸಿಂಪಲಾಗಿ ಚೆನ್ನಾಗಿ ಆಯಿತು, ತುಂಬಾ ತುಂಬ ಖುಷಿ ಆಯಿತು. ತುಂಬ ಕಲರ್ಫುಲ್ ಕಾಣಿಸ್ತಾ ಇದೆ, ತುಂಬ ಬ್ರೈಟ್ ಕಾಣಿಸ್ತಾ ಇದೆ. ನನಗೆ ಯಾಕೋ ಫೀಲಿಂಗ್ ಪಾಸಿಟಿವ್ ಅನ್ನಿಸ್ತಾ ಇದೆ, ತುಂಬ ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ. ಯಾಕಂದರೆ ಎಲ್ಲ ಕಡೆ ನೋಡಿದ್ರು ದೀಪ ದೀಪ ದೀಪ, ದೀಪಗಳ ಹಬ್ಬ. ಸೊ ದೀಪಾವಳಿ ಹಬ್ಬನೇ ಹಾಗೆ ಅಲ್ವ, ಎಲ್ಲರಿಗೂ ಪರ್ಸ್ನಲ್ ಫೇವ್ರೆಟ್ ಹಬ್ಬ ಅಂತ ಹೇಳ್ಬೋದು. ಹಾಗೆ ನನಗೂ ಒನ್ಸ್ ಅಗೇನ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ನಿಮ್ಮೆಲ್ಲರ ಲೈಫಲ್ಲಿ ಬೆಳಕು ತರಲಿ ಅಂತ ನಾನು ಹಾರೈಸ್ತೀನಿ. ಗೈಸ್, ಆದ ನಂತರ ನನ್ನ ಫ್ರೆಂಡ್ ಬಂದಿದ್ಲು, ಅವಳು ಪಕ್ಕದ ರೂಮಲ್ಲೇ ಇರೋದು, ಅವಳು ಸ್ವೀಟ್ ತಗೊಂಡು ಬಂದಿದ್ಲು. ಸೊ ಸ್ವೀಟ್ ತಗೊಂಡು ಆದ ನಂತರ ನಾನು ಅವಳಿಗೆ ಸ್ವೀಟ್ ಕೊಟ್ಟೆ. ಸೊ ಆದ ನಂತರ ನಾವು ಕ್ರ್ಯಾಕರ್ಸ್ ಸ್ಪಾರ್ಕಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಸುಸುರು ಬತ್ತಿ, ಸುಸುರು ಕಡ್ಡಿ ಹೇಳ್ತಾರಲ್ಲ, ಅದನ್ನು ಹೊತ್ತಿಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ತುಂಬ ಎಂಜಾಯ್ ಮಾಡಿದ್ವಿ ಇಬ್ಬರು ಸಹ.
ಗೈಸ್, ಸುಸುರು ಕಡ್ಡಿ ಹೊತ್ತಿಸಿ ಆದ ನಂತರ ನಾವು ನೆಲಚಕ್ರ ಬಿಡೋಕೆ ಸ್ಟಾರ್ಟ್ ಮಾಡಿದ್ವಿ. ನೆಲಚಕ್ರ ಬಿಟ್ಟು ನನ್ನ ಕೈ ಯಾವ ಥರ ಆಗಿದೆ ನೋಡಿ. ಇದೊಂದು ದೀಪಾವಳಿಯ ನಿಶಾನ ಅಂತಲೇ ಹೇಳ್ಬೋದು, ನನಗೆ ಗುರುತಿನ ಸಂಕೇತನ ಅಂತಲೇ ಹೇಳ್ಬೋದು. ಸೊ ನೆಲಚಕ್ರ ಬಿಟ್ಟು ನನ್ನ ಕೈ ಸ್ವಲ್ಪ ಬರ್ನ್ ಆಗಿದೆ, ರೈಟ್ ಹ್ಯಾಂಡ್ ಇದು ತಮ್ನೇಲ್. ಆ ಮೂಮೆಂಟಲ್ಲಿ ನನಗೆ ಅಷ್ಟು ಗೊತ್ತಾಗಿಲ್ಲ. ನೆಕ್ಸ್ಟ್ ಡೇ ಮಾತ್ರ ತುಂಬಾ ತುಂಬ ಬರ್ನಿಂಗ್ ಸೆನ್ಸೇಷನ್, ನೋವು ಇತ್ತು, ಉರಿತಾ ಇತ್ತು, ತುಂಬಾ ತುಂಬ ಇತ್ತು. ಇವತ್ತಿನವರೆಗೂ ಇದೆ. ಸೊ ಅದು ಗುಣ ಆಗಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ ಅಲ್ಲ, ಹಾಗೆ ತುಂಬಾ ನೋವು. ಗೈಸ್, ಇದಾಗಿತ್ತು ನಮ್ಮ ದೀಪಾವಳಿಯ ಸಿಂಪಲ್ ಅಡುಗೆ. ವೈಟ್ ರೈಸ್ ಮತ್ತು ಒಂದು ವೆಜಿಟೇಬಲ್ ಕರಿ ಮಾಡಿದ್ದೆ, ಎಲ್ಲ ಮಿಕ್ಸ್ ಹಾಕಿ. ಆದ ನಂತರ ಖೀರ್ ಪಾಯಸ ಮಾಡಿದ್ದೆ. ತುಂಬಾ ತುಂಬ ಕೆಲಸದಲ್ಲಿ ಬ್ಯುಸಿ ಇದ್ದೆ ಇವತ್ತು. ಸೊ ಹಾಗಾಗಿ ಜಾಸ್ತಿ ಟೈಮ್ ಇರಲಿಲ್ಲ, ಸೊ ಜಾಸ್ತಿ ಐಟಮ್ ಮಾಡೋಕ್ಕೆ. ಸೊ ಸಿಂಪಲಾಗಿ ಇವತ್ತು 3 ಐಟಮ್ ಮಾಡಿದ್ದೆ ಅಷ್ಟೇ, ಚೆನ್ನಾಗಿತ್ತು.
ಫೈನಲಿ ದೀಪಾವಳಿ ಪೂಜೆ ಹಾಗೆ ಲಕ್ಷ್ಮೀ ಪೂಜೆ ಕಂಪ್ಲೀಟ್ ಆಯಿತು. ಫೀಲಿಂಗ್ ಬ್ಲೆಸ್ಡ್ ಅಂತ ಹೇಳ್ಬೋದು. ತುಂಬಾ ತುಂಬ ಚೆನ್ನಾಗಿ ಆಯಿತು ಪೂಜೆ. ಸೊ ನಾನು ಹೇಗೆ ಅಂದ್ಕೊಂಡಿದ್ದೆ ಹಾಗೇ ಆಯಿತು ಪೂಜೆ. ಸ್ವಲ್ಪ ಲೇಟ್ ಆಯಿತು, ಆದರೂ ಪರವಾಗಿಲ್ಲ. ನಾನು ಅಂದ್ಕೊಂಡ ರೀತಿಯಲ್ಲಿ ಕ್ರಮ ಪ್ರಕಾರವಾಗಿ ನೀಟಾಗಿ ಥಿಂಗ್ಸ್ ಎಲ್ಲ ಆರ್ಗನೈಸ್ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿ ಇಷ್ಟಪಟ್ಟಾಗೆ ಮಾಡಿದ್ದೀನಿ. ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಸೊ ಫೀಲಿಂಗ್ ಬ್ಲೆಸ್ ಅಂತಲೇ ಹೇಳ್ಬೋದು. ನನಗೆ ಅಂದ್ಕೊಂಡ ಹಾಗೆ ಪೂಜೆನ ಮಾಡಿದರೆ ಕಂಪ್ಲೀಟ್ ಆದರೆ ನನಗೆ ಅದೇ ಖುಷಿ. ಸ್ವಲ್ಪ ಲೇಟ್ ಆಯಿತು, ಆದರೂ ಪರವಾಗಿಲ್ಲ, ಚೆನ್ನಾಗೇ ಆಯಿತು ಪೂಜೆ. ಸೊ ಸಂಜೆ ನಾನು ಟೆಂಪಲ್ಗೆ ಹೋಗಿ ಬಂದು ಮತ್ತೆ ದೀಪಾವಳಿ ಪೂಜೆ ಮಾಡಿರೋದು. ಹಾಗೆ ಊಟ ಸಹ ಆಯಿತು. ಲೈಟ್ ಫುಡ್ ಎಲ್ಲ ಮಾಡಿ ಇನ್ನು ಫ್ರೆಶ್ ಅಪ್ ಆಗೋದು. ತುಂಬಾ ತುಂಬ ಸುಸ್ತಾಗಿದೆ ಇವತ್ತು, ತುಂಬಾ ತುಂಬ ಕೆಲಸ ಇತ್ತು. ಹಾಗಾಗಿ ದೀಪಾವಳಿ ಕ್ಲೀನಿಂಗ್, ಅದು ಡಸ್ಟಿಂಗ್, ಸ್ವೀಪಿಂಗ್, ಮೋಪಿಂಗ್ ಎಲ್ಲ ಮಾಡಿ ಆದ ನಂತರ ಮನೆ ಕೆಲಸ ಎಲ್ಲ ಮುಗಿಸಿ, ಸೊ ಸ್ವಲ್ಪ ಹೊರಗಡೆ ಹೋಗಿ ಥಿಂಗ್ಸ್ ಎಲ್ಲ ತರಲಿಕ್ಕಿತ್ತು ಮತ್ತೆ. ಸೊ ಅದೆಲ್ಲ ತಂದು ಟೆಂಪಲ್ಗೆಲ್ಲ ಹೋಗಿ ಬರ್ತಾ ಥಿಂಗ್ಸ್ ಎಲ್ಲ ತಗೊಂಡು ಬಂದು ಮತ್ತೆ ಪೂಜೆ ಎಲ್ಲ ಮಾಡಿರೋದು. ಸೊ ಫೈನಲಿ ಅಂತೂ ಕಂಪ್ಲೀಟ್ ಆಯಿತು ಪೂಜೆ. ತುಂಬಾ ತುಂಬ ಚೆನ್ನಾಗಿ ಆಯಿತು. ಫೀಲಿಂಗ್ ಬೆಸ್ಟ್, ತುಂಬ ಅದೇ ಮನಸ್ಸಿಗೆ ಸಮಾಧಾನ, ಖುಷಿ. ಗೈಸ್, ಇವತ್ತು ತುಂಬಾ ಕೆಲಸ ಇದ್ದರಿಂದ ತುಂಬಾ ಟಯರ್ಡ್ ಆಗಿದೆ. ಇನ್ನು ಫ್ರೆಶ್ ಅಪ್ ಆಗಿ ಮಲಗೋದು. ಗೈಸ್, ದೀಪಾವಳಿ ಹಾಗೂ ಲಕ್ಷ್ಮೀ ಪೂಜೆ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see you, take care, bye bye. Thank you so much for watching. Lots of love. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.